ಈ ಮುನ್ನ ಅವಳು ಐದಾರು ಕಡೆ ಇಂಟರ್ವ್ಯೂಗಳಿಗೆ ಹೋಗಿ ಬಂದಿದ್ದರೂ ಎಲ್ಲ ಕಡೆ ನಿರಾಸೆಯೇ ಆಗಿತ್ತು. ತನ್ನ ಮುದಿ ತಾಯಿಯನ್ನು ಸಾಕಲು ಈ ನಡುವೆ ಜೀವನ ನಿರ್ವಹಣೆಗೆ ಮಾಡಿದ ಸಾಲ ಸೋಲಗಳನ್ನು ತೀರಿಸಲು, ಅಡವಿಟ್ಟಿರುವ ಒಂದೆರಡು ಹಳೆಯ ಒಡವೆಗಳನ್ನು ಬಿಡಿಸಿಕೊಳ್ಳಲು ಈಗ ಕೆಲಸ ಹುಡುಕ್ಲೇಬೇಕಾಗಿದೆ. ತಾನೇನೋ ಡಿಗ್ರಿ ಮಾಡಿರಬಹುದು, ಆದರೆ ಈಗ ಡಿಗ್ರಿಗೆಲ್ಲಿದೆ ಬೆಲೆ? ಅಲ್ಲದೆ ಡಿಗ್ರಿ ಮಾಡದವರು ಯಾರು? ತನ್ನಂತೆ ಅದೆಷ್ಟು ಜನ ಪದವೀಧರರಿಲ್ಲ. ಇಷ್ಟಾಗಿ ತಾನೇನು ರ್ಯಾಂಕ್ ಅಥವಾ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾದವಳಲ್ಲ. ಅಷ್ಟೇಕೆ ಪ್ರಥಮ ಬಾರಿಗೆ ಪಾಸ್ ಮಾಡಿದವಳೂ ಅಲ್ಲ. ನಾಲ್ಕೈದು ಕಡೆ ಕೆಲಸ ಸಿಗ್ಲಿಲ್ಲವೆಂದ ಮಾತ್ರಕ್ಕೆ ತೆಪ್ಪಗೆ ಕೂಡುವಂತೆಯೂ ಇಲ್ಲ. ಏನಾದ್ರೊಂದು ಕೆಲಸ ಗಿಟ್ಟಿಸಲೇಬೇಕು, ಇಲ್ಲದಿದ್ದರೆ ನಾಳೆ ಕಳೆಯುವುದು ಹೇಗೆ? ಹಾಗೆಂದೇ ಪೇಪರ್ನಲ್ಲಿ ಕಂಡ ಜಾಹೀರಾತುಗಳಿಗೆಲ್ಲ ಅರ್ಜಿ ಗುಜರಾಯಿಸುತ್ತಲೇ ಇದ್ದಾಳೆ. ಯಾವುದಾದ್ರೂ ಸರಿ ಕೆಲಸ ಅಂತ ಸಿಕ್ಕಿದ್ರೆ ಸಾಕು, ಮುಳುಗುವವನಿಗೆ ಹುಲ್ಲು ಕಡ್ಡಿಯ ಆಸರೆ ಸಿಕ್ಕಿದಂತೆ. ಎಲ್ಲ ಸರಿಯಾಗಿ ಇದ್ದಿದ್ದರೆ, ಅಂದರೆ ಅಪ್ಪ ಆಕ್ಸಿಡೆಂಟ್ನಲ್ಲಿ ಸಾಯದೇ ಇದ್ದಿದ್ರೆ, ಅಥವಾ ಸಾಯುವ ಮುನ್ನ ಸಾಕಷ್ಟು ಇನ್ಸುರೆನ್ಸ್ ಆದರೂ ಮಾಡಿಸಿದ್ದಿದ್ರೆ, ಇಲ್ಲವೇ ಬದುಕಿದ್ದಾಗ ತಮ್ಮ ಪಿ ಎಫ್ ಖಾತೆಯಿಂದ ಹಣವನ್ನೆಲ್ಲ ತೆಗೆಯದೇ ಇದ್ದಿದ್ರೆ ತಾವು ಈ ರೀತಿ ಭಿಕಾರಿಗಳಾಗಿ ಬದುಕಬೇಕಾಗಿರಲಿಲ್ಲ. ಎಂದೋ ಬರುವ ಬೆಲೆ ಕಳೆದುಕೊಂಡ ಹಣಕ್ಕೆ ಇಂದಿನ ಅಮೂಲ್ಯ ಹಣವನ್ನು ವ್ಯಯಿಸುವುದು ಮೂರ್ಖತನದ ಪರಮಾವಧಿ ಎಂದು ತಿಳಿದುಕೊಂಡು ಇನ್ಸುರೆನ್ಸ್ ಮಾಡಿಸಿರಲಿಲ್ಲ. ಮತ್ತೆ ಪಿ ಎಫ್ ಹಣವನ್ನೆಲ್ಲ ಡ್ರಾ ಮಾಡಿ ಏನು ಮಾಡಿದ್ರು ಎಂದು ಇಂದಿಗೂ ತಿಳಿಯದು. ಸಾವು ಎಲ್ಲರಿಗೂ ಅನಿವಾರ್ಯ. ಸತ್ತಾಗ ದುಃಖವಾಗುವುದು ಸಹಜವೇ. ಆದರೆ ತಮ್ಮೆಲ್ಲರನ್ನೂ ಹೀಗೆ ಬೀದಿಗೆ ತಳ್ಳಿ ಸತ್ತ ಅಪ್ಪನ ಬಗ್ಗೆ ತಿರಸ್ಕಾರ ಬೆಳೆದು ನಿಂತಿದೆ ಸುಜಾತಾಳಲ್ಲಿ. ಅವಳ ಅಪ್ಪ ಹೈಸ್ಕೂಲ್ ಟೀಚರ್ ಆಗಿದ್ರಿಂದ ಎರಡು ಮೂರು ವರ್ಷಗಳಿಗೊಮ್ಮೆ ವರ್ಗವಾಗುವುದು ಸಾಮಾನ್ಯವಾಗಿತ್ತು. ಹತ್ತು ಹನ್ನೆರಡು ವರ್ಷಗಳ ಹಿಂದಿರಬಹುದು. ಆಗಿದ್ದ ಆ ಒಂದೂರಿನಲ್ಲಿ ದೊಡ್ಡ ಬಾಡಿಗೆ ಮನೆಯಲ್ಲಿ ಇದ್ದ ದಿನಗಳೇ ಬಹುಶಃ ಅವಳ ಜೀವನದ ಅತ್ಯಂತ ಸುಂದರ ದಿನಗಳು ಎನ್ನಬಹುದು. ಕೈತುಂಬ ಸಂಬಳ, ಜೊತೆಗೆ ಮನೆ ಪಾಠಗಳು. ಓ, ಆಗ ಎಷ್ಟೊಂದು ಸಂಪಾದಿಸ್ತಾ ಇದ್ರು. ಆದರೆ ಅವರ ಸಂಪಾದನೆಯೆಲ್ಲ ಏನಾಯಿತು? ಇರುವುದು ತಾನೊಬ್ಳೇ ಮಗಳು. ಆಗಿನ್ನೂ ಮಿಡ್ ಸ್ಕೂಲ್ ಓದ್ತಾ ಇದ್ದದ್ದು. ಸಣ್ಣ ಊರಾದ್ರಿಂದ ಅಂತಹ ಖರ್ಚುಗಳು ಇರಲಿಲ್ಲ. ಇಷ್ಟಾದರೂ ಅವರು ಸತ್ತಾಗ ಬ್ಯಾಂಕ್ನಲ್ಲಿ ಇದ್ದದ್ದು ಐದಾರು ಸಾವಿರವಷ್ಟೇ. ಅದು ಅವರ ಅಂತ್ಯಕ್ರಿಯೆಗಳಿಗೆ ಸರಿ ಹೋಗಿತ್ತು. ಯಾರಿಗಾದರೂ ಸಾಲ ಕೊಟ್ಟು ಅದನ್ನವರು ಹಿಂತಿರುಗಿಸದೇ ಇರಬಹುದೇ? ಅಥವಾ ಅವರಿಗೇನಾದರೂ ಅನೈತಿಕ ಸಂಬಂಧಗಳಿದ್ದು ಸಂಪಾದಿಸಿದ್ದನ್ನೆಲ್ಲ ಅಲ್ಲಿ ಸುರಿದಿರಬಹುದೇ? ಏನು ಎಲ್ಲ ಊಹೆಗಳಷ್ಟೇ. ಯಾವುದೇ ದೃಢ ತೀರ್ಮಾನ ತೆಗೆದುಕೊಳ್ಳಲು ಆಗ್ತಾ ಇರಲಿಲ್ಲ. ಅವಳ ಪುಣ್ಯ, ಅವಳ ಡಿಗ್ರಿಯಾಗುವ ತನಕವಾದರೂ ಬದುಕಿದ್ದರು. ಬದುಕಿದ್ದಷ್ಟು ದಿನವೂ ಒಂದು ದಿನವೂ ಕಂಜೂಸ್ತನ ಮಾಡಿದವರಲ್ಲ. ಹೆಂಡತಿಗಾಗ್ಲಿ ಮಗಳಿಗಾಗ್ಲಿ ಬೇಕಾದಷ್ಟು ಬಟ್ಟೆ ಬರೆ ತರ್ತಾ ಇದ್ರು. ತಿನ್ನಲು ಉಣ್ಣಲು ಎಂದೂ ಕೊರತೆ ಮಾಡಿರಲಿಲ್ಲ.
ಬಡ ವಿದ್ಯಾರ್ಥಿಗಳೆಂದರೆ ತುಂಬ ಅನುಕಂಪ. ಅವರು ಮಾಡ್ತಾ ಇದ್ದ ಮನೆ ಪಾಠಗಳಲ್ಲಿ ಅರ್ಧದಷ್ಟು ಬಿಟ್ಟಿ ಪಾಠ ಹೇಳಿಸಿಕೊಳ್ಳುತ್ತಿದ್ದವರೇ. ಅವರು ಬದುಕಿರುವ ತನಕ ಯಾವುದೇ ಊರಿನಲ್ಲಿರಲಿ ಒಂದಿಬ್ಬರು ಹುಡುಗರಿಗಾದರೂ ವಾರನ್ನವೆಂತಲೂ ಭಿಕ್ಷಾನ್ನವೆಂತಲೂ ಸಹಾಯ ಮಾಡುತ್ತಲೇ ಇದ್ರು. ಅವೆಲ್ಲ ಅವರ ದೊಡ್ಡ ಗುಣಗಳೇ. ಆದರೆ ಬದುಕಿರುವಾಗಲೇ ತಮ್ಮನ್ನು ಈ ರೀತಿ ಜೀವಂತ ಶವವಾಗಿ ಬಿಟ್ಟು ಹೋದದ್ದು ನ್ಯಾಯವೇ? ಯೋಚಿಸುತ್ತಲೇ ಇಂಟರ್ವ್ಯೂ ನಡೆಯುವ ಜಾಗಕ್ಕೆ ಬಂದಿದ್ದಳು ಸುಜಾತ. ಅದಾಗಲೇ ಅದೇ ಕೆಲಸಕ್ಕೆ ಹತ್ತಾರು ಜನ ಅಭ್ಯರ್ಥಿಗಳು ತಮ್ಮ ಸರದಿಯಲ್ಲಿ ಕಾದು ಕುಳಿತಿದ್ದರು. ಇಂತಹ ಅನೇಕ ಇಂಟರ್ವ್ಯೂಗಳನ್ನು ಅವಳು ಕಂಡಿದ್ದಾಳೆ. ಅವರು ಕೇಳುವ ಪ್ರಶ್ನೆಗಳು ಚಿರಪರಿಚಿತವೇ. ಅವರ ಪ್ರಶ್ನೆಗಳು, ಅವಕ್ಕೆ ತಾನು ಕೊಡುವ ಉತ್ತರಗಳು ಇವೆಲ್ಲ ಕೇವಲ ಫಾರ್ಮಾಲಿಟಿ. ಅವು ತನಗೆ ಖಂಡಿತ ಕೆಲಸ ಕೊಡಿಸುವುದಿಲ್ಲವೆಂದು ಅವಳಿಗೆ ಅನುಭವವಾಗಿ ಹೋಗಿದೆ. ಈಗಿನ ಕಾಲದಲ್ಲಿ ಕೆಲಸ ಬೇಕೆಂದರೆ ಒಂದು ಹಣ ಇರಬೇಕು ಅಥವಾ ಇನ್ಫ್ಲುಯೆನ್ಸ್ ಇರಬೇಕು. ಎರಡೂ ಇಲ್ಲದ ತನ್ನಂಥವರಿಗೆ ಕೆಲಸ ಸಿಗುವುದು ಮರೀಚಿಕೆ ಎಂದು ಗೊತ್ತಿದ್ದರೂ ಅವಶ್ಯಕತೆಯ ತೀವ್ರತೆಯಿಂದಾಗಿ ಮರಳಿ ಮರಳಿ ಪ್ರಯತ್ನಿಸುತ್ತಲೇ ಇದ್ದಾಳೆ. ಅಭ್ಯರ್ಥಿಗಳು ಒಳಗೆ ಹೋಗ್ತಾ ಇದ್ರು. ಸ್ವಲ್ಪ ಹೊತ್ತಿನ ಅನಂತರ ಈಚೆಗೆ ಬರ್ತಾ ಇದ್ರು. ಈ ಕೆಲಸ ತನಗೆ ಸಿಗುತ್ತದೆ ಎಂಬ ಖಾತ್ರಿ ಪ್ರತಿಯೊಬ್ಬರಿಗೂ ಅವರವರ ಮುಖದಲ್ಲಿ ಅದೇ ಗೆಲುವಿನ ನಗೆ. ಆ ನಗೆ ಎಷ್ಟು ದಿನ ಇರುವುದು? ಕೆಲಸ ಸಿಗುವುದಿಲ್ಲವೆಂದು ತಿಳಿದಾಗ ಆ ನಗೆಯೆಲ್ಲ ಎಲ್ಲಿ ಹೋಗುವುದು? ತನಗೂ ಅದರ ಅನುಭವ ಸಾಕಷ್ಟು ಆಗಿದೆಯಲ್ವೇ? ಮೊದಲೆರಡು ಕಡೆ ಇಂಟರ್ವ್ಯೂಗಳಿಗೆ ಹೋದಾಗ ಅವರುಗಳು ಕೇಳಿದ ಪ್ರಶ್ನೆಗಳಿಗೆಲ್ಲ ಅದೆಷ್ಟು ಚೆನ್ನಾಗಿ ಉತ್ಸಾಹದಿಂದ ಉತ್ತರಿಸಿದ್ದಳು. ತನ್ನ ಉತ್ತರಗಳು ಅಲ್ಲಿ ಇರುವವರಿಗೆಲ್ಲ ಮೆಚ್ಚುಗೆಯಾಗಿದ್ದವು. ಈ ಕೆಲಸ ನಿಮಗೆ ಗ್ಯಾರಂಟಿ ಎಂಬಂತೆ ಮಾತನಾಡಿದ್ದರು. ಅದೇ ಖುಷಿಯಲ್ಲಿ ಮನೆಗೆ ಬಂದ ನಾಲ್ಕೈದು ದಿನಗಳಲ್ಲಿ ರಿಗ್ರೆಟ್ ಲೆಟರ್ ಬಂದಾಗ ಅದೆಷ್ಟು ನಿರಾಸೆಯಾಗ್ತಾ ಇತ್ತು. ಈಗ ಅದೆಲ್ಲ ಮಾಮೂಲಾಗಿ ಹೋಗಿದ್ದರೂ ಎಲ್ಲಾದ್ರೊಂದು ಕಡೆ ಕೆಲಸ ಸಿಗಬಹುದೆಂಬ ಆಸೆ ಮಾತ್ರ ಪೂರ್ತಿಯಾಗಿ ಸತ್ತಿರಲಿಲ್ಲ. ಅಂತೆಯೇ ಇನ್ನೂ ಅರ್ಜಿಗಳನ್ನು ಹಾಕುತ್ತಲೇ ಇದ್ದಾಳೆ. ಇಂಟರ್ವ್ಯೂಗಳಿಗೆ ಹೋಗಿ ಬರ್ತಾನೇ ಇದ್ದಾಳೆ. ಅಟೆಂಡರ್ ಬಂದು ಸುಜಾತ ಎಂದು ಕರೆದಾಗ ವಾತ್ಸವಕ್ಕೆ ಬಂದು ಇಂಟರ್ವ್ಯೂ ನಡೆಯುವ ಕೊಠಡಿಯೊಳಗೆ ಬಂದಳು. ಎದುರಿಗೆ ಮೂವರು ಆಫೀಸರ್ಗಳು ಕುಳಿತಿದ್ದಾರೆ. ಅವರಲ್ಲಿ ಮಧ್ಯೆ ಕುಳಿತಿರುವವನನ್ನು ಎಲ್ಲಿಯೋ ನೋಡಿದಂತಿದೆ. ಎಲ್ಲರಿಗೂ ವಂದನೆಗಳನ್ನು ಸೂಚಿಸುತ್ತಿದ್ದಂತೆಯೇ ಕುಳಿತುಕೊಳ್ಳಿ ಎಂದರು ಮಧ್ಯದಲ್ಲಿದ್ದವರು. ಅವಳು thanks ಹೇಳಿ ಕುಳಿತುಕೊಂಡಳು. ಹೌದು, ಈಗ ಜ್ಞಾಪಕಕ್ಕೆ ಬಂದಿತ್ತು. ಮಧ್ಯದಲ್ಲಿರುವವನು ರಾಘವೇಂದ್ರ, ತನಗೆ ತೀರಾ ಚಿರಪರಿಚಿತ. ಬಹುಶಃ ಅವನೂ ತನ್ನನ್ನು ಗುರುತು ಹಿಡಿದಿರಬಹುದು. ನೀವು ಸುಜಾತ ಅಲ್ವಾ ಎಂದು ಕೇಳುತ್ತಾನೆ ಎಂದುಕೊಂಡ್ಳು. ಎಷ್ಟಾದರೂ ಚಿಕ್ಕಂದಿನ ಸ್ನೇಹ ಹೇಗೆ ಮರೆಯುತ್ತಾನೆ? ಅಬ್ಬ, ಅವನು ಈಗ ಎಷ್ಟು ದೊಡ್ಡವನಾಗಿ ಹೋಗಿದ್ದಾನೆ. ದೈಹಿಕವಾಗಿ ಮಾತ್ರವಲ್ಲ, ಪೊಸಿಷನ್ ಸಹ. ಬಹುಶಃ ಈಗವನು ಈ ಕಂಪನಿಯ ಮ್ಯಾನೇಜರು, ಡೈರೆಕ್ಟರು ಆಗಿರಬಹುದು. ನೀವು ರಾಘವೇಂದ್ರ ಅಲ್ವಾ ಎಂದು ಕೇಳಬೇಕೆಂದುಕೊಳ್ಳುತ್ತಿದ್ದಂತೆಯೇ ನಿಮ್ಮ ಹೆಸರು ಎಂದು ಕೇಳಿದ ಅದೇ ರಾಘವೇಂದ್ರ.
ಛೇ, ಅವನಿಗೆ ಗುರುತು ಸಿಕ್ಕಿಲ್ಲ. ಸಿಕ್ಕಿದ್ದರೂ ಅವನು ಈಗಿರುವ ಪರಿಸ್ಥಿತಿಯಲ್ಲಿ ಪಿತ್ತ ನೆತ್ತಿಗೇರಿದೆ, ಅಥವಾ ಅವನು ಅವನಲ್ಲದೆಯೂ ಇರಬಹುದು. ಮೇಡಮ್, ನಿಮ್ಮ ಹೆಸರು? ತನ್ನ ಪರಮಧ್ಯಾನಕ್ಕೆ ತಾನೇ ನಾಚಿಕೊಳ್ಳುತ್ತಾ ಸುಜಾತ ಎಂದಳು. ನೀವ್ಯಾಕೆ ಕೆಲಸಕ್ಕೆ ಸೇರಬೇಕು? ಅದೇ ಗತ್ತು, ಅದೇ ಅಹಂಭಾವ. ಅವಶ್ಯಕತೆ ಸರ್ ಎಂದಳು ವಿನೀತಳಾಗಿ. ಈ ಕಂಪನಿಯಲ್ಲಿ ಕೆಲಸ ಬಹಳ ಕಷ್ಟವಿರುತ್ತೆ. ಎಂತಹ ಕಷ್ಟದ ಕೆಲಸವಾದರೂ ನಾನು ಮಾಡಲು ಸಿದ್ಧಳಿದ್ದೇನೆ ಸರ್. ಒಮ್ಮೊಮ್ಮೆ ಶಿಫ್ಟ್ನಲ್ಲಿ ಸಹ ಬರಬೇಕಾಗತ್ತೆ. ಆಯಿತು ಸರ್, ಅದಕ್ಕೂ ನಾನು ತಯಾರಾಗಿದ್ದೀನಿ. ನೀವು ಬೇರೆ ಎಲ್ಲಾದರೂ ಕೆಲಸಕ್ಕೆ ಅರ್ಜಿಗಳನ್ನು ಹಾಕಿಕೊಂಡಿದ್ದೀರಾ? ಈಗ ಅವಳಿಗೆ ಏನು ಹೇಳಬೇಕೆಂಬುದೇ ತಿಳಿಯಲಿಲ್ಲ. ಹಾಕಿಕೊಂಡಿದ್ದೇನೆ ಎಂದರೆ ಮತ್ತೆ ಇಲ್ಲಿಗೇಕೆ ಬಂದಿರಿ ಎಂದು ಕೇಳಬಹುದು, ಇಲ್ಲವೆಂದರೆ ಸುಳ್ಳು ಹೇಳಿದಂತಾಗುವುದು. ಇಲ್ಲೇ ಕೆಲಸ ಸಿಗುತ್ತೆ ಅಂತ ಖಾತ್ರಿ ಏನು ಎಂದು ಕೇಳಬಹುದು. ಹೌದು, ಇಷ್ಟಾಗಿ ಇಲ್ಲೇ ಸಿಗುತ್ತೆ ಅನ್ನುವ ಖಾತ್ರಿ ಏನೂ ಇಲ್ಲ. ಅಷ್ಟೊಂದು ಪರಿಚಿತನಾದವನೇ ಏನೂ ತಿಳಿಯದವನಂತೆ ಅಪರಿಚಿತನಂತೆ ವರ್ತಿಸ್ತಾ ಇರುವಾಗ ಈ ಕೆಲಸ ಸಿಕ್ಕೇ ಸಿಗುತ್ತೆ ಅನ್ನೋದು ಏನು ಗ್ಯಾರಂಟಿ? ಅಲ್ಲದೆ ಈ ಕೆಲಸಕ್ಕೆ ಸಂಬಂಧವಿಲ್ಲದ ಹುಚ್ಚು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ. ಅವಳಿಗೆ ಗೊತ್ತು, ಕೆಲಸ ಕೊಡಲು ಇಷ್ಟವಿಲ್ಲದಾಗಲೇ ಇಂತಹ ತಲೆಹರಟೆ ಪ್ರಶ್ನೆಗಳನ್ನು ಕೇಳುವುದು. ತಾನೆಷ್ಟು ಕಡೆ ಪ್ರಯತ್ನಿಸಿದ್ದರೆ ಇವನಿಗೇನಂತೆ? ಹೌದು ಸರ್, ಇನ್ನೂ ನಾಲ್ಕೈದು ಕಡೆ ಪ್ರಯತ್ನಿಸ್ತಾ ಇದ್ದೀನಿ. ಎಲ್ಲೆಲ್ಲಿ ಇಂಟರ್ವ್ಯೂಗೆ ಹೋಗಿ ಬಂದಿದ್ದೀರಿ? ಅವನ ತಲೆಹರಟೆ ಅಧಿಕವಾಯಿತು ಎನಿಸಿದವಳಿಗೆ. ತನ್ನ ಅಸಹಾಯಕತೆಯೊಂದಿಗೆ ಚೆಲ್ಲಾಟ ಆಡ್ತಾ ಇದ್ದಾನೆ ಎನಿಸಿತು. ಆದರೂ ಶಾಂತಚಿತ್ತಳಾಗಿ ತಾನು ಯಾವ ಯಾವ ಕಂಪನಿಗಳಿಗೆ ಹೋಗಿ ಬಂದಿದ್ದೇನೆ ಎಂಬುದನ್ನು ವಿವರವಾಗಿ ಹೇಳಿದಳು. ನೀವು ಕೆಲಸಕ್ಕಾಗಿ ತುಂಬ ಪ್ರಯತ್ನಿಸ್ತಾ ಇದ್ದಂತೆ ಕಾಣುತ್ತೆ, ಯಾಕೆ ಇಲ್ಲಿಯವರೆಗೂ ಒಂದು ಕೆಲಸವೂ ಸಿಕ್ಕಿಲ್ಲ? ಈಗ ಅವಳಿಗೆ ರೇಗಿ ಹೋಗಿತ್ತು. ಯಾಕಂದರೆ ಕೆಲಸ ಸಿಗಲು ಬೇಕಾದಂತಹ ಇನ್ಫ್ಲುಯೆನ್ಸ್ ನನಗಿಲ್ಲ, ಅಥವಾ ಕೇಳಿದಷ್ಟು ಕೊಡುವ ತಾಕತ್ತು ನನಗಿಲ್ಲ. ಆಯಿತು, ನೀವಿನ್ನೂ ಹೋಗಬಹುದು, ಒಂದು ವಾರದಲ್ಲಿ ನಿಮಗೆ ತಿಳಿಸುತ್ತೇನೆ ಎಂದು ಅವನು ಹೇಳಿದಾಗ ಕರ್ಚೀಫಿನಿಂದ ಬೆವರು ಒರೆಸಿಕೊಳ್ಳುತ್ತಾ ಈಚೆಗೆ ಬಂದಳು. ಮನಸ್ಸು ಮಾತ್ರ ರಾಘವೇಂದ್ರನೇ ಸುತ್ತಲೇ ಸುತ್ತುತ್ತಿತ್ತು. ಅದೇ ಹಳೆಯ ದಿನಗಳು. ಆಗ ಈ ರಾಘವೇಂದ್ರ ತೀರ ಬಡ ಹುಡುಗ. ತಾವಿದ್ದ ಊರಿನಲ್ಲೇ ಹೈಸ್ಕೂಲ್ ಓದ್ತಾ ಇದ್ದ. ತಮ್ಮ ಮನೆಗೂ ಒಂದು ದಿನ ವಾರದ ಊಟಕ್ಕೆ ಬರ್ತಾ ಇದ್ದ. ರಾತ್ರಿಯ ಹೊತ್ತು ಅಪ್ಪ ಉಚಿತವಾಗಿ ಮನೆ ಪಾಠ ಹೇಳಿಕೊಡ್ತಾ ಇದ್ರು. ಅಪ್ಪನಿಗಂತೂ ಅವನನ್ನು ಕಂಡರೆ ತುಂಬಾ ಅಭಿಮಾನ. ನೋಡಮ್ಮ, ವಿದ್ಯೆ ಉಲಿಯುವುದು ಯಾವಾಗಲೂ ಬಡ ಹುಡುಗರಿಗೆ. ಈ ಹುಡುಗ ಎಷ್ಟು ಕಷ್ಟಪಟ್ಟು ಎಷ್ಟು ಚೆನ್ನಾಗಿ ಓದ್ತಾನೆ ಎಂದು ಅಪ್ಪ ತನ್ನೊಡನೆ ಅದೆಷ್ಟೋ ಬಾರಿ ಹೇಳಿದ್ದರು. ಅವರ ದೃಷ್ಟಿಯಲ್ಲಿ ಇತರೆ ಹುಡುಗರಿಗೆಲ್ಲ ಅವನೊಬ್ಬ ಮಾದರಿ ವಿದ್ಯಾರ್ಥಿಯಾಗಿದ್ದ. ನೀನ್ಯಾಕೆ ರಾತ್ರಿ ರಸ್ತೆ ದೀಪದ ಬೆಳಕಿನಲ್ಲಿ ಓದ್ಕೊಂಡಿರ್ಬೇಕು, ನಮ್ಮನೆಯಲ್ಲೇ ಇದ್ದು ಬಿಡು, ನಿನಗೊಬ್ಬನಿಗೆ ಅನ್ನ ಹಾಕೋದು ನನಗೆ ಕಷ್ಟವಲ್ಲ ಎಂದು ಹೇಳಿದ್ದರು. ಆದರೆ ಅವನು ಸ್ವಾಭಿಮಾನಿ. ಇರಲಿ ಬಿಡಿ ಸರ್, ನಿಮ್ಮ ಆಶೀರ್ವಾದ ಒಂದು ನನ್ನ ಮೇಲಿದ್ದರೆ ಸಾಕು, ಎಂತಹ ಕಷ್ಟವಾದರೂ ಪರವಾಗಿಲ್ಲ. ಈಗ ಸಿಗ್ತಾ ಇರುವ ಸಮಯದಲ್ಲೇ ಇನ್ನೂ ಚೆನ್ನಾಗಿ ಓದಬಹುದು ಎನಿಸುತ್ತೆ ನನಗೆ.
ಏನೋ ದೇವರ ದಯೆ, ಎರಡು ಹೊತ್ತು ಊಟವಾದರೂ ಸಿಗುತ್ತಿದೆ. ಅದೂ ಇಲ್ಲದೆ ಇರುವವರು ಎಷ್ಟು ಜನರಿಲ್ಲ ಸರ್. ಅವರಿಗೆ ಹೋಲಿಸಿದರೆ ನಾನೇ ಅದೃಷ್ಟವಂತ. ವಾರಕ್ಕೆ ಏಳು ಜನ ತಾಯಿಯರು ನನಗೆ ಊಟ ಹಾಕ್ತಾರೆ, ಅದಕ್ಕಿಂತ ಬೇರೇನು ಬೇಕು ಸರ್ ಎಂದು ಮಾತು ತೇಲಿಸಿ ಬಿಡುತ್ತಿದ್ದ. ಊರಾಚೆ ಒಂದು ದೇವಸ್ಥಾನ, ಅದರಲ್ಲೊಂದು ಸಣ್ಣ ರೂಮಿತ್ತು. ಅಲ್ಲಿ ಅವನ ವಾಸ. ದೇವಸ್ಥಾನಕ್ಕೆ ಹೊಂದಿಕೊಂಡಂತೆ ಒಂದು ಬೀದಿ ದೀಪ, ಅದರ ಕೆಳಗೊಂದು ಜಗುಲಿ, ಅದರ ಮೇಲೆಯೇ ಅವನ ಅಭ್ಯಾಸ. ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಯ ತನಕ ಓದುತ್ತಾ ಕುಳಿತಿರುವುದನ್ನು ಅವಳೇ ಅದೆಷ್ಟೋ ಬಾರಿ ಕಂಡಿದ್ದಾಳೆ. ಅವನು ಎಸ್ ಎಲ್ ಸಿಯಲ್ಲಿ ಓದುವಾಗ ಅವಳಿನ್ನೂ ಆಗ ತಾನೇ ಹೈಸ್ಕೂಲ್ ಸೇರಿದ್ದಳು. ಪುಸ್ತಕ ಹಿಡಿದು ಕೂತರೆ ಸಾಕು, ನಿದ್ದೆ ಆವರಿಸಿಕೊಂಡು ಬಿಡುವುದು. ಅವನು ಓದುವುದನ್ನು ಕಂಡಾಗಲೆಲ್ಲ ಅವನ ಮೇಲೆ ಅಸೂಯೆಯಾಗುತ್ತಿತ್ತು. ತನಗ್ಯಾಕೆ ಅವನಂತೆ ಓದಲಾಗುವುದಿಲ್ಲ ಎಂದು ಅದೆಷ್ಟೋ ಬಾರಿ ತಂತಾನೆ ಪ್ರಶ್ನಿಸಿಕೊಂಡಿದ್ದಳು. ಹೌದು, ಅವನಂತೆ ತನಗೇನು ಕಷ್ಟವಿತ್ತು. ಬೇಕಾದ್ದನ್ನು ತಂದುಕೊಡುವ ಅಪ್ಪ, ಕಾಫಿ ಕುಡಿದ ಲೋಟವನ್ನು ತೊಳೆಯಲು ಬಿಡದ ಅಮ್ಮ. ಆದರೂ ವಿದ್ಯೆ ತನ್ನ ತಲೆಗೆ ಹತ್ತಲಿಲ್ವಲ್ಲ. ಅವನ ಕಷ್ಟ ಸಹಿಷ್ಣುತೆ, ಸ್ವಾಭಿಮಾನಗಳು ಅವಳಲ್ಲಿ ಅವನ ಬಗ್ಗೆ ವಿಶೇಷ ಆಸಕ್ತಿ ಬೆಳೆಸಿದ್ದವು. ಅದ್ಯಾಕೋ ತನಗೆ ತಿಳಿಯದೆಯೇ ಅವನನ್ನು ಪ್ರೀತಿಸ್ತಾ ಇದ್ದೇನೆ ಎಂದುಕೊಳ್ಳುತ್ತಿದ್ದಳು. ಪ್ರೀತಿ ಎಂಬ ಪದಕ್ಕೆ ಸರಿಯಾದ ಅರ್ಥ ಗೊತ್ತಿಲ್ಲದ ವಯಸ್ಸದು. ಆ ವಯಸ್ಸಿನಲ್ಲಿ ಅದು ಪ್ರೀತಿಯೋ ಅಭಿಮಾನವೋ ಅಂತೋ ಯಾವುದೋ ಒಂದು ರೀತಿಯ ಸೆಳೆತ. ಅವನನ್ನು ಪ್ರತಿದಿನವೂ ನೋಡ್ತಾ ಇರಬೇಕು, ಸದಾ ಮಾತನಾಡಿಸ್ತಾ ಇರಬೇಕು ಎನಿಸ್ತಾ ಇತ್ತು ಮನಸ್ಸು. ಅವನ ಡ್ರೆಸ್ ಎಂದರೆ ಒಂದು ಪಂಚೆ, ಒಂದು ಶರ್ಟ್, ಊಟಕ್ಕೆ ಬರುವಾಗ ಮಾತ್ರ ಮೇಲೊಂದು ಟವಲ್. ಅವನು ಸ್ಕೂಲಿಗೆ ಬರ್ತಾ ಇದ್ದದ್ದು ಅದೇ ಡ್ರೆಸ್ನಲ್ಲಿಯೇ. ಅವಳಂತೂ ಒಮ್ಮೊಮ್ಮೆ ತನ್ನ ಮನಸ್ಸಿನಲ್ಲೇ ಅವನಿಗೆ ಅಂದವಾದ ಪ್ಯಾಂಟ್ ತೊಡಿಸಿ ಮೇಲೊಂದು ಗರಿಗರಿಯಾಗಿ ಇಸ್ತ್ರಿ ಮಾಡಿದ ಶರ್ಟ್ ತೊಡಿಸಿ ಆನಂದಿಸುತ್ತಿದ್ದಳು. ಅಂತೆಯೇ ಸಮಯ ಸಿಕ್ಕಾಗಲೆಲ್ಲ ಅವನೊಡನೆ ಧಾರಾಳವಾಗಿ ಮಾತನಾಡ್ತಾ ಇದ್ಲು. ಆದರೂ ಅವನಿಗೆ ತನ್ನ ಪರಿಸ್ಥಿತಿಯ ಇತಿಮಿತಿಗಳ ಅರಿವಿತ್ತು. ಎಷ್ಟು ಬೇಕೋ ಅಷ್ಟು ಮಾತ್ರ ಮಾತನಾಡ್ತಾ ಇದ್ದ. ಸಭ್ಯತೆಯ ಎಲ್ಲೆಯನ್ನು ಎಂದೂ ಮೀರ್ತಾ ಇರಲಿಲ್ಲ. ಆ ವಯಸ್ಸಿಗೆ ಅವನ ನಡೆನುಡಿಗಳಲ್ಲಿ ಪ್ರೌಢತೆ ಎದ್ದು ಕಾಣುತ್ತಿತ್ತು. ಅವನು ಎಸ್ ಎಸ್ ಎಲ್ ಸಿ ಪ್ರಥಮ ದರ್ಜೆಯಲ್ಲಿ ಪಾಸಾದಾಗ ಅವನನ್ನು ಕರೆದು ಒಂದು ಪ್ಯಾಂಟ್ ಶರ್ಟ್ ಹೊಲಿಸಿಕೊಟ್ಟಿದ್ದರು. ಅವನು ಅಪ್ಪನ ಕಾಲುಗಳಿಗೆ ನಮಸ್ಕಾರ ಮಾಡಿ ಗಳಗಳನೆ ಅತ್ತು ಬಿಟ್ಟಿದ್ದ. ತಂದೆ ತಾಯಿ ಇಲ್ಲದ ಈ ಅನಾಥನ ಮೇಲೇಕೆ ಸರ್ ಅಷ್ಟೊಂದು ಪ್ರೀತಿ, ಆತ್ಮೀಯತೆ ನಿಮಗೆ ಎಂದು ಕೇಳಿದ್ದ. ನೀನೇ ಹೇಳಲಿಲ್ವಾ ನೀನು ಬಡವ ಅನಾಥ ಅಂತ, ಅದಕ್ಕೆ ಅನಾಥ ದೈವರಕ್ಷಕ ಎಂದು ಕೇಳಲಿಲ್ವೇ? ಜತೆಗೆ ನೀನು ಬುದ್ಧಿವಂತಹ ಸಹ. ಇಡೀ ಶಾಲೆಗೆ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡಿರುವವನು ನೀನೊಬ್ಬನೇ. ನಿನ್ನಂತಹ ಒಬ್ಬ ಮಗ ನನಗಿದ್ದಿದ್ರೆ ಎಷ್ಟೊಂದು ಹೆಮ್ಮೆ ಪಡ್ತಾ ಇದ್ದೆ ಗೊತ್ತಾ? ದೇವರು ನಿನಗೆ ಒಳ್ಳೆಯದನ್ನು ಮಾಡ್ತಾನೆ, ಬದುಕಿನಲ್ಲಿ ನೀನು ತುಂಬ ಮುಂದೆ ಬರ್ತೀಯ ಎಂದು ಆಶೀರ್ವದಿಸಿದ್ದರು. ಸರ್, ನೀವೇನೋ ನನ್ನನ್ನು ಮಗನಿಗಿಂತ ಹೆಚ್ಚಾಗಿ ನೋಡಿಕೊಂಡಿದ್ದೀರಾ. ನಿಮ್ಮ ಋಣ ನಾನು ಹೇಗೆ ತೀರಿಸಲಿ ಸರ್?
ಓ, ಋಣದ ಮಾತು ಈಗ್ಯಾಕೆ, ಸಮಯ ಬಂದಾಗ ತೀರಿಸುವಂತೆ ಬಿಡು ಎಂದು ಹೇಳಿದ್ದರು. ಅದೇ ಊರಲ್ಲಿ ಜೂನಿಯರ್ ಕಾಲೇಜ್ ಆರಂಭವಾದ್ದರಿಂದ ಅವನು ಅದೇ ಕಾಲೇಜಿಗೆ ಸೇರಿದ್ದ. ತಾನೇನೋ ಕುಂಟುತ್ತಾ ತೆವಳುತ್ತಾ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ಲು. ಅಷ್ಟರಲ್ಲಿ ಅಪ್ಪನಿಗೆ ಬೇರೆ ಊರಿಗೆ ವರ್ಗವಾಗಿತ್ತು. ಅವನಂತೂ ಅಪ್ಪನ ಮುಂದೆ ಚಿಕ್ಕ ಮಕ್ಕಳಂತೆ ಅತ್ತು ಬಿಟ್ಟಿದ್ದ. ಅಂದು ಸಂಜೆ ಅವನ ರೂಮಿಗೆ ಅರ್ಥಾತ್ ದೇವಸ್ಥಾನಕ್ಕೆ ಹೋಗಿದ್ದಾಗ ಅವನು ಓದುತ್ತಾ ಕುಳಿತಿದ್ದ. ತನ್ನನ್ನು ನೋಡ್ತಾ ಇದ್ದಂತೆ ಜಗುಲಿಯ ಮೇಲೆ ಕುಳಿತುಕೊಳ್ಳಲು ಹೇಳಿದ. ನಾಳೆ ನಾವು ಊರಿಗೆ ಹೊರಟು ಹೋಗ್ತಾ ಇದ್ದೀವಿ ಕಣೋ ರಾಘು. ಹೋಗ್ಬನ್ನಿ, ದೇವರು ಒಳ್ಳೇದು ಮಾಡಲಿ, ಚೆನ್ನಾಗಿ ಓದ್ಕೊ. ಈಗಿನ ಕಾಲದಲ್ಲಿ ಏನಿಲ್ಲದಿದ್ದರೂ ವಿದ್ಯೆ ಇರಲೇಬೇಕು ಎಂದ. ಅಷ್ಟೇನಾ, ಇನ್ನೇನು ಹೇಳಬೇಕು ಅನ್ಸೋಲ್ವಾ? ಇನ್ನೇನು ಹೇಳಬೇಕು? ನನ್ನ ಕಂಡ್ರೆ ನಿನಗೆ ಬೇರೆ ಯಾವ ರೀತಿಯ ಭಾವನೆಗಳು ಇಲ್ವಾ? ಹಾಗಾದರೆ ನೀನೇ ಹೇಳು, ನನ್ನನ್ನು ಕಂಡರೆ ನಿನಗೆ ಯಾವ ರೀತಿಯ ಭಾವನೆಗಳು ಇವೆ ಅಂತ. ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ ರಾಘು. ಹುಚ್ಚು ಹುಡುಗಿ, ಆಟವಾಡ್ಕೊಂಡು ಚೆನ್ನಾಗಿ ಓದ್ಕೊಂಡಿರ್ಬೇಕಾದ ವಯಸ್ಸಿದು. ಈ ಪ್ರೀತಿ ಪ್ರೇಮಗಳಿಗೆಲ್ಲ ಮುಂದೆ ಬೇಕಾದಷ್ಟು ಸಮಯವಿದೆ. ನೀನು ತಿಳಿದಿರುವಂತೆ ನಾನೇನು ತೀರಾ ಚಿಕ್ಕ ಹುಡುಗಿಯಲ್ಲ. ನೀನು ಹೇಳಿದಂತೆ ಪ್ರೀತಿಸಲು ಮುಂದೆ ಬೇಕಾದಷ್ಟು ಸಮಯ ಇರಬಹುದು. ಆದರೆ ಮುಂದೆ ನೀನೆಲ್ಲೋ ನಾನೆಲ್ಲೋ. ಸುಜಾ, ನೀನು ನನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ನನಗೂ ನಿನ್ನ ಕಂಡ್ರೆ ಪ್ರೀತಿ ಇಲ್ಲದೇ ಇಲ್ಲ. ಆದರೆ ನಾನಿರುವ ಪರಿಸ್ಥಿತಿ ನೋಡು. ಇರಲು ಒಂದು ನೆಲೆ ಇಲ್ಲ, ಮಾಡಲೊಂದು ಉದ್ಯೋಗವಿಲ್ಲ, ನನ್ನವರೆಂಬುವವರು ಯಾರೂ ಇಲ್ಲ. ಕಾಲ ಸದಾ ಹೀಗೇ ಇರುತ್ತಾರಾಗು, ನಿನಗೂ ಒಳ್ಳೆಯ ದಿನಗಳು ಬರದಿರುತ್ತದೆಯೇ? ಏನೋ ಭವಿಷ್ಯದ ಬಗೆಗೆ ನನಗೆ ಏನೇನೂ ನಂಬಿಕೆ ಇಲ್ಲ. ಪರಿಸ್ಥಿತಿಗಳು ಬಂದಂತೆ ಎದುರಿಸುತ್ತಾ ಸ್ವೀಕರಿಸುತ್ತಾ ಹೋಗುವ ಜಾಯಮಾನ ನನ್ನದು. ಅವನು ಅವಳ ಕೈ ಹಿಡಿದುಕೊಂಡು ಹೇಳಿದ. ನಾಳೆಯ ಬಗ್ಗೆ ಇಂದೇ ಏನೂ ಹೇಳಲಾರೆ. ಆದರೆ ಸುಜಾ, ನಿಮ್ಮನ್ನೆಲ್ಲ, ಅದರಲ್ಲೂ ನಿನ್ನನ್ನು ನಾನೆಂದೂ ಮರೆಯಲಾರೆ. ಅದೃಷ್ಟವಿದ್ದರೆ ಮುಂದೆ ಎಂದಾದರೊಂದು ದಿನ ಒಬ್ಬರನ್ನೊಬ್ಬರು ಭೇಟಿಯಾಗಬಹುದು. ಕತ್ತಲಾಗ್ತಾ ಇದೆ, ಇನ್ನು ಹೊರಡು ಎಂದು ಹೇಳುವಾಗ ಅವನ ಕಣ್ಣಲ್ಲೂ ನೀರು. ಅವನು ಅವಳ ತಲೆ ನೇವರಿಸಿ, ಇದಕ್ಕೆಲ್ಲ ಅತ್ತರೆ ಹೇಗೆ? ನೀವೇನು ದೇಶ ಬಿಟ್ಟು ಹೊರಟು ಹೋಗ್ತಾ ಇಲ್ವಲ್ಲ, ಹುಚ್ಚು ಹುಡುಗಿ, ಕಣ್ಣೊರೆಸಿಕೋ ಎಂದು ಸಮಾಧಾನ ಮಾಡಿ ಕಳಿಸಿದ್ದ. ಅನಂತರ ಒಂದೆರಡು ಬಾರಿ ಅವಳು ಕಾಗದ ಬರೆದಿದ್ದಳು. ಅವನೂ ಉತ್ತರಿಸಿದ್ದ. ಕಾಲ ಎಲ್ಲವನ್ನೂ ಮರೆಸುತ್ತಾ ಹೋಗುತ್ತದೆ. ಅಂತೆಯೇ ರಾಘುವಿಗೆ ಬೆಂಗಳೂರಿನ ಹಾಸ್ಟೆಲ್ ಒಂದರಲ್ಲಿ ಸೀಟು ಸಿಕ್ಕಿ ಮುಂದಿನ ವಿದ್ಯಾಭ್ಯಾಸಕ್ಕೆಂದು ಹೊರಟು ಹೋಗಿದ್ದ. ಸುಜಾತ ಡಿಗ್ರಿ ಮುಗಿಸಿದ್ದೇ ಒಂದು ದೊಡ್ಡ ಪವಾಡ. S S L C, P U ಸಿಗಳಲ್ಲಿ ಒಮ್ಮೊಮ್ಮೆ ಮುಗ್ಗರಿಸಿ ಹೀಗೆ ಏಳುತ್ತಾ ಬೀಳುತ್ತಾ ಡಿಗ್ರಿ ಮುಗಿಸಿದ್ದಳು. ಅವಳ ಅಪ್ಪ ಬದುಕಿದ್ದರೆ ಅದೇ ಬೇರೆ ಮಾತು. ಅಪ್ಪ ಇಲ್ಲದಿದ್ದರೂ ಅಮ್ಮ ಇದ್ದಾಳಲ್ಲ. ತನ್ನ ವಂಶದ ಕುಡಿಯ ಏಳಿಗೆಗಾಗಿ ಅದೆಷ್ಟು ಕಷ್ಟಪಟ್ಟಳೆಂದು ಆ ತಾಯಿಗೆ ಮಾತ್ರ ಗೊತ್ತು. ಅದಕ್ಕೆ ಹೇಳುವುದು, ಮಕ್ಕಳಿಗೆ ತಂದೆ ಇಲ್ಲದಿದ್ದರೂ ಪರವಾಗಿಲ್ಲ, ತಾಯಿ ಮಾತ್ರ ಬದುಕಿರಬೇಕು ಎಂದು. ಹೆಂಡತಿ ಸತ್ತರೆ ಗಂಡನಿಗೆ ಎರಡನೇ ಹೆಂಡತಿಯ ಚಿಂತೆಯಂತೆ, ಗಂಡ ಸತ್ತರೆ ಹೆಂಡತಿಗೆ ಮಕ್ಕಳ ಚಿಂತೆಯಂತೆ.
ಸುಜಾತ ಎಲ್ಲಿ ನಿಂತರೂ ಕೂತರೂ ರಾಘವೇಂದ್ರ ಮನಸ್ಸಿನಾಳಕ್ಕೆ ನುಸುಳಿ ಬಿಡುತ್ತಿದ್ದಳು. ತಾವು ಚೆನ್ನಾಗಿದ್ದಾಗ ಅವನು ತಮ್ಮಿಂದ ಎಷ್ಟು ಉಪಕೃತನಾಗಿದ್ದ, ಅಂಥವನು ಈಗ ಅಪರಿಚಿತನಂತೆ ವರ್ತಿಸಿಬಿಟ್ನಲ್ಲ. ಅವನು ಮನಸ್ಸು ಮಾಡಿದ್ರೆ ಈ ಕೆಲಸ ತನಗೇ ಕೊಡಬಹುದಿತ್ತು. ರಾಘು ತನಗೆ ದ್ರೋಹ ಮಾಡಲಾರ, ಈ ಕೆಲಸ ತನಗೇ ಸಿಗಬಹುದೆಂಬ ನಿರೀಕ್ಷೆಯಲ್ಲಿದ್ದಾಗಲೇ ಆ ಕಂಪನಿಯಿಂದ ರಿಗ್ರೆಟ್ ಲೆಟರ್ ಬಂದಿತ್ತು. ಅಪ್ಪ ಬದುಕಿದ್ದಾಗ ನಿಮ್ಮ ಋಣ ಹೇಗೆ ತೀರಿಸಲಿ ಎಂದು ಕೇಳಿದ್ದ. ಋಣ ತೀರಿಸಲು ಇದಕ್ಕಿಂತ ಉತ್ತಮ ಅವಕಾಶ ಮತ್ತೆ ಸಿಗುತ್ತದೆಯೇ? ಛೇ, ಅವನೊಬ್ಬ ಕೃತಜ್ಞ, ಇನ್ನು ಮುಂದೆ ಅವನ ಹೆಸರನ್ನು ನೆನಪಿಸಿಕೊಳ್ಳಬಾರದು ಎಂದು ತೀರ್ಮಾನಿಸಿದಳು. ರಾಘವೇಂದ್ರನ ಕಂಪನಿಗೆ ಇಂಟರ್ವ್ಯೂಗೆ ಹೋಗುವುದಕ್ಕೆ ಮುಂಚೆ ಅವಳು ಮತ್ತೊಂದು ಕಂಪನಿಗೆ ಹೋಗಿದ್ದಳು. ಅದು ತುಂಬ ಹೆಸರುವಾಸಿಯಾದ ದೊಡ್ಡ ಕಂಪನಿ. ಅಲ್ಲಿ ಸಂಬಳವೂ ಹೆಚ್ಚು. ಆದರೆ ತನ್ನಂತಹ ನತದೃಷ್ಟರಿಗೆ ಅಲ್ಲಿ ಕೆಲಸ ಸಿಗಬೇಕಾದ್ರೆ ಪೂರ್ವಜನ್ಮದ ಪುಣ್ಯವೇ ಇರಬೇಕು. ಅಲ್ಲಿ ಸಿಗುತ್ತದೆ ಎಂಬ ನಂಬಿಕೆ ತೃಣ ಮಾತ್ರವೂ ಇರಲಿಲ್ಲ. ಆದರೆ ಮಾರನೇ ದಿನ ಅದೇ ಕಂಪನಿಯಿಂದ ಅಪಾಯಿಂಟ್ಮೆಂಟ್ ಆರ್ಡರ್ ಬಂದಾಗ ಅವಳಿಗೆ ತನ್ನ ಕಣ್ಣನ್ನೇ ನಂಬಲಾಗಲಿಲ್ಲ. ಸುಮಾರು ಮೂರು ಸಾವಿರ ಸಂಬಳ, ಜೊತೆಗೆ ಪಿ ಎಫ್, ಗೃಹಚುಟಿ, ಮೆಡಿಕಲ್ ಬೆನಿಫಿಟ್ಸ್ ಮುಂತಾದ ಸೌಲಭ್ಯಗಳು. ಪ್ರತಿ ಶನಿವಾರ ಅರ್ಧ ದಿನ ಮಾತ್ರ ಕೆಲಸ. ತಾನು ಯಾವ ಶಿಫಾರಸು ಮಾಡಿರಲಿಲ್ಲ. ಬಹುಶಃ ಆ ಕೆಲಸಕ್ಕಾಗಿ ಮಂತ್ರಿಗಳು ಅಥವಾ ಮುಖ್ಯಮಂತ್ರಿಗಳ ಕಡೆಯಿಂದ ರೆಕಮೆಂಡೇಶನ್ ತಂದಿದ್ದವರು ಇಲ್ಲದಿರಲಿಲ್ಲ. ಆದರೆ ಆ ಕೆಲಸ ತನಗೆ ಸಿಕ್ಕಿದೆ. ತತ್ಕ್ಷಣ ತಾಯಿಯ ಕಾಲಿಗೆ ನಮಸ್ಕರಿಸಿದಳು. ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ಪೂಜೆ ಮಾಡಿಸಿಕೊಂಡು ಬಂದಳು. ಕಂಪನಿಯವರು ತಿಳಿಸಿದ್ದ ಸಮಯಕ್ಕೆ ಸರಿಯಾಗಿ ಆರ್ಡರ್ ಹಿಡಿದುಕೊಂಡು ಆ ಆಫೀಸಿಗೆ ಬಂದಳು. ಒಳಗಡೆ ಹತ್ತಾರು ಜನ ಕೆಲಸ ಮಾಡ್ತಾ ಇದ್ರು. ಇನ್ನು ಮುಂದೆ ಇವರ ಮಧ್ಯೆ ತಾನೂ ಒಬ್ಬಳು. ಇವರೆಲ್ಲ ತನ್ನನ್ನು ಹೇಗೆ ಸ್ವೀಕರಿಸುತ್ತಾರೋ ತಿಳಿಯದು. ಇಂತಹ ಭವ್ಯ ಕಟ್ಟಡದಲ್ಲಿ ತಾನು ಕೆಲಸ ಮಾಡಬೇಕಾಗುವುದು, ಮೂರು ಸಾವಿರ ಸಂಬಳ ಕೊಡಬೇಕಾದ್ರೆ ಅದೆಷ್ಟು ಜವಾಬ್ದಾರಿಗಳು ಇರುತ್ತವೋ ಏನೋ. ತನ್ನಿಂದ ಅಂತಹ ಜವಾಬ್ದಾರಿಯನ್ನು ಹೊರಲು ಸಾಧ್ಯವೇ ಎಂದುಕೊಳ್ಳುತ್ತಾ ಅಲ್ಲಿದ್ದವರೊಬ್ಬರಿಗೆ ತನ್ನ ಆರ್ಡರ್ ತೋರಿಸಿದಳು. ಅವನು ಸೌಮ್ಯವಾಗಿಯೇ ಎಂ ಡಿಯವರ ಕೊಠಡಿ ತೋರಿಸಿ ಅಲ್ಲಿಗೆ ಹೋಗಿ ಎಂದನು. ಪರವಾಗಿಲ್ಲ, ಮನುಷ್ಯ ಒಳ್ಳೆಯವನಂತಿದ್ದಾನೆ ಎಂದುಕೊಂಡು ಬಾಗಿಲ ಮೇಲೆ ಎರಡು ಸಲ ಟಕ್ ಟಕ್ ಶಬ್ದ ಮಾಡಿದಳು. ಒಳಗಡೆಯಿಂದ ಕಮೀನ್ ಎಂದು ಹೇಳಿದ ಮೇಲೆ ಬಾಗಿಲು ತೆರೆದು ಒಳಕ್ಕೆ ಬಂದಳು. ಎದುರಿಗೆ ಎಂ ಡಿ ಕುಳಿತಿದ್ದ, ಪಕ್ಕದಲ್ಲೇ ರಾಘವೇಂದ್ರ ಸಹ ಕುಳಿತಿದ್ದ. ಅವನನ್ನು ನೋಡಿ ಅವಳಿಗೆ ಆಶ್ಚರ್ಯವಾಯಿತು. ಅವನ ಕಂಪನಿಯಲ್ಲಂತೂ ಕೆಲಸ ಕೊಡಲಿಲ್ಲ, ಇನ್ನು ಇಲ್ಲಿ ಏನೇನು ತರಲೆ ಮಾಡುವನು, ತನ್ನ ಮೇಲೆ ಏನೇನು ಚಾಡಿ ಹೇಳುವನು, ಈ ಕೆಲಸ ಸಿಗದಂತೆ ಮಾಡಿದರೆ ಏನು ಮಾಡುವುದು ಎಂದು ಭಯ ಬೀಳುತ್ತಲೇ ನಮಸ್ಕಾರ ಸರ್ ಎಂದಳು. ಕುಳಿತುಕೊಳ್ಳಿ ಎಂದು ಎಂ ಡಿ ಹೇಳ್ತಾ ಇದ್ದಂತೆಯೇ ಎದುರಿಗಿದ್ದ ಕುರ್ಚಿಯ ಮೇಲೆ ಕುಳಿತಳು. ನೋಡಿ ಸುಜಾತ, ಈ ಕೆಲಸಕ್ಕೆ ತುಂಬ ದೊಡ್ಡ ದೊಡ್ಡವರಿಂದ ಶಿಫಾರಸಿನ ಪತ್ರಗಳು ಬಂದಿದ್ದವು. ಎರಡೆರಡು ಮೂರು ಮೂರು ಡಿಗ್ರಿಗಳು ಮಾಡಿಕೊಂಡಿದ್ದವರೆಲ್ಲ ಅರ್ಜಿಗಳನ್ನು ಹಾಕ್ಕೊಂಡಿದ್ರು. ಮಾಮೂಲಿ ಪರಿಸ್ಥಿತಿಯಲ್ಲಿ ಖಂಡಿತ ಈ ಕೆಲಸ ನಿಮಗೆ ಸಿಗ್ತಾ ಇರಲಿಲ್ಲ. ಆದರೆ ಈ ರಾಘವೇಂದ್ರ ಇದ್ದಾನಲ್ಲ, ಇವನ್ ನನಗೆ ತುಂಬ ಒಳ್ಳೆಯ ಸ್ನೇಹಿತ. ನಾನಿವತ್ತು ಇಲ್ಲಿ ಕುಳಿತಿರಬೇಕಾದ್ರೆ ಇವನೇ ಕಾರಣ. ವಿವರಗಳನ್ನು ಅವನೇ ಆಮೇಲೆ ನಿಮಗೆ ಹೇಳ್ತಾನೆ. ಇವನು ಬಂದು ಈ ಕೆಲಸ ನಿಮಗೆ ಕೊಡಬೇಕು ಅಂತ ಹೇಳಿದ.
ಆದುದರಿಂದಲೇ ಇದು ನಿಮಗೆ ಸಿಕ್ಕಿದೆ. ನಿಮ್ಮ ವಿಷಯವನ್ನೆಲ್ಲ ವಿವರವಾಗಿ ಹೇಳಿದ್ದಾನೆ. ನೀವು ಇವತ್ತಿನಿಂದಲೇ ಕೆಲಸಕ್ಕೆ ಸೇರಬಹುದು. ನೀವು ಮಾತನಾಡ್ತಾ ಇರಿ, ಈಗಲೇ ಬರ್ತೀನಿ ಎಂದು ಹೇಳಿ ಹೊರಕ್ಕೆ ಹೊರಟು ಹೋದರು. ಸರ್, ನಿಮ್ಮನ್ನು ನಾನು ತುಂಬ ತಪ್ಪು ತಿಳಿದುಕೊಂಡು ಬಿಟ್ಟಿದ್ದೆ. ಇದೇನು ಸುಜಾ, ಸರ್ ಅಂತ ಕರಿತಾ ಇದ್ಯಾ? ನಾವಿಬ್ಬರೇ ಇರುವಾಗ ನಾನು ಎಂದೆಂದಿಗೂ ನಿನ್ನ ರಾಗಾನೆ. ನಿಮ್ಮ ತಂದೆ ಹೋಗಿದ್ದು ಕೇಳಿ ತುಂಬ ದುಃಖವಾಯಿತು. ಎಷ್ಟು ಒಳ್ಳೆಯ ಮನುಷ್ಯ ಅವರು. ಹೇಳಿಕೊಟ್ಟ ಪಾಠದಿಂದ, ಹಾಕಿದ ಅನ್ನದಿಂದ ಇವತ್ತು ನಾನು ಇಷ್ಟು ಮಾತ್ರ ಇದ್ದೇನೆ. ನಮ್ಮ ಕಂಪನಿಯಲ್ಲಿ ಕೆಲಸ ಕೊಡಲಿಲ್ಲವೆಂಬ ಕೋಪ ನಿನಗಿರಬಹುದು. ಅಂದು ನಿನ್ನನ್ನು ಅಪರಿಚಿತಳಂತೆ ಕಂಡಿದ್ದಕ್ಕೆ ನನ್ನ ಬಗ್ಗೆ ಕೀಳು ಭಾವನೆ ಮೂಡಿರಬಹುದು. ಆದರೆ ಕೆಲವು ಸಂದರ್ಭಗಳಲ್ಲಿ ಹಾಗೆ ವರ್ತಿಸಬೇಕಾಗುತ್ತೆ. ಆ ಆಫೀಸ್ನಲ್ಲಿ ಎಲ್ಲರಿಗೂ ನಾನೇ ಮೇಲಾಧಿಕಾರಿ. ಬೇರೆಲ್ಲರಿಗೂ ನಾನು ನನ್ನ ನಡತೆಯ ಮೂಲಕ ಮಾರ್ಗದರ್ಶನವಾಗಿರಬೇಕು. ಅದಕ್ಕೆ ನಿನ್ನನ್ನು ಸಲೀಸಾಗಿ ಮಾತನಾಡಿಸಲಿಲ್ಲ. ಅಲ್ಲದೆ ನಮ್ಮ ಕಂಪನಿಯಲ್ಲಿ ಸಂಬಳ ತುಂಬ ಕಡಿಮೆ. ನೀನಲ್ಲಿಗೆ ಇಂಟರ್ವ್ಯೂಗೆ ಬಂದಿದ್ದಾಗ ಬೇರೆ ಎಲ್ಲೆಲ್ಲಿ ಎಂದು ಕೇಳಿದ್ದು ಯಾಕೆ ಗೊತ್ತಾ? ಬೇರೆಲ್ಲಾದರೂ ಸಾಧ್ಯವಾದರೆ ಇನ್ನೂ ಉತ್ತಮ ಕೆಲಸ ಕೊಡಿಸೋಣ ಅಂತ. ಈಗ ನನ್ನ ಬಗ್ಗೆ ತಪ್ಪು ಅಭಿಪ್ರಾಯ ಇಲ್ಲ ತಾನೆ? ಇಲ್ಲ ರಾಘು, ನಿನ್ನ ಬಗ್ಗೆ ಮೊದಲಿಗೆ ತಪ್ಪು ತಿಳಿದುಕೊಂಡದ್ದು ನಿಜ. ಆದರೆ ನಿಜವಾಗಲೂ ನೀನು ನನ್ನ ಪಾಲಿನ ದೇವರು ರಾಘು. ಓ, ಅಷ್ಟು ದೊಡ್ಡ ಮಾತನಾಡಬೇಡ. ನೀವೆಲ್ಲರೂ ನನಗೆ ಮಾಡಿರುವ ಉಪಕಾರಕ್ಕೆ ಮಾಡಬೇಕಾದ ಪ್ರತ್ಯುಪಕಾರ ಇನ್ನೂ ಬಹಳಷ್ಟಿದೆ. ಇವತ್ತು ಸಂಜೆ ನಾನು ನಿಮ್ಮಲ್ಲಿಗೆ ಬರ್ತಾ ಇದ್ದೀನಿ ಅಂತ ಅಮ್ಮನಿಗೆ ಹೇಳು. ಯಾಕೆ? ಯಾಕಂದರೆ ಮೊದಲು ನಿಮ್ಮಮ್ಮನ ಕೈ ತುತ್ತು ಊಟ ಮಾಡುವುದಕ್ಕೆ, ಎರಡನೇದಾಗಿ ಅವರಿಗೆ ತಮ್ಮ ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡುವುದಕ್ಕೆ ಇಷ್ಟವಿದೆಯಾ ಅಂತ ಕೇಳುವುದಕ್ಕೆ. ಅವಳಿಗೆ ಆ ಕ್ಷಣಕ್ಕೆ ಮಾತೇ ಹೊಳೆಯಲಿಲ್ಲ. ತಾನೇನು ಕನಸು ಕಾಣ್ತಾ ಇದ್ದೇನ ಎಂಬ ಸಂದೇಹ ಉಂಟಾಗಿತ್ತು. ಆದರೂ ಹೇಳಿದಳು, ರಾಘು, ನಿನ್ನದು ತುಂಬ ದೊಡ್ಡ ವ್ಯಕ್ತಿತ್ವ. ಆದರೆ ನಾನು ಮದುವೆಯಾಗಬಾರದೆಂದು ತೀರ್ಮಾನಿಸಿದ್ದೇನೆ. ಯಾಕೆ? ನಾನು ಮದುವೆಯಾಗಿ ಬಿಟ್ಟರೆ ಅಮ್ಮನನ್ನು ನೋಡಿಕೊಳ್ಳುವವರು ಯಾರು? ಅವಳ ಆರೋಗ್ಯವೂ ಸರಿಯಿಲ್ಲ. ಇದೇನು ಸುಜಾ ಹೀಗೆ ಹೇಳ್ತೀಯ? ಅಮ್ಮ ನಿನಗೆ ಮಾತ್ರ ಅಮ್ಮನ? ನನ್ನ ಮನೆಯಲ್ಲೂ ಹಿರಿಯರು ಅಂತ ಯಾರೂ ಇಲ್ಲ. ಅವರೇ ಅಮ್ಮನ ಸ್ಥಾನದಲ್ಲಿ ಇರ್ತಾರೆ. ನನ್ನನ್ನು ಮದುವೆಯಾದರೆ ನಿನಗೆ ಈ ಕೆಲಸದ ಅಗತ್ಯ ಇಲ್ಲದೇ ಇರಬಹುದು. ಆದರೆ ನಿನ್ನ ಸ್ವಾತಂತ್ರ್ಯಕ್ಕೆ ನಾನೆಂದೂ ಅಡ್ಡಿ ಬರುವುದಿಲ್ಲ. ನಿನಗೆ ಬೇಕೆಂದರೆ ಕೆಲಸದಲ್ಲಿ ಮುಂದುವರಿಯಬಹುದು, ಇಲ್ಲದಿದ್ದರೆ ಮನೆಯಲ್ಲೇ ಇರಬಹುದು. ನಾನಿನ್ನು ಬರ್ತೀನಿ ಸುಜಾತ, ಅಮ್ಮನಿಗೆ ಹೇಳಿಬಿಡು ಎಂದು ಎದ್ದು ನಿಲ್ಲುತ್ತಿದ್ದಂತೆ ಎಂ ಡಿ ಬಂದು, ಆಯ್ತೇನಪ್ಪ ನಿಮ್ಮಿಬ್ಬರ ಮಾತುಕತೆ ಎಂದು ಕೇಳಿದರು. ಆಗುವುದೆಲ್ಲಿ, ಈಗ ತಾನೇ ಆರಂಭವಾಗಿದೆ ಎಂದು ಹೇಳಿ ಹೊರಗೆ ಹೋಗುತ್ತಿದ್ದ ರಾಘವನನ್ನೇ ನೋಡುತ್ತಾ ನಿಂತು ಬಿಟ್ಟಳು ಸುಜಾತ. ರಾತ್ರಿ ಅವಳ ಮನೆಗೆ ಹೋದದ್ದೂ ಆಯಿತು, ಅಮ್ಮನ ಜೊತೆ ಮದುವೆಯ ವಿಷಯ ಮಾತನಾಡಿದ್ದೂ ಆಯಿತು, ಅವರ ಒಪ್ಪಿಗೆ ಪಡೆದದ್ದೂ ಆಯಿತು. ಮುಂದೆ ಸರಳವಾಗಿ ಮದುವೆಯಾಗಿ ತಮ್ಮ ವೈವಾಹಿಕ ಜೀವನವನ್ನು ಆರಂಭಿಸಿದರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.